ಗಾರ್ಡನಿಂಗನ್ನು ಇವಾಗ ನೀವು ಸ್ಟಾರ್ಟ್ ಮಾಡ್ತಾ ಇದ್ರಿ, beginners ಆಗಿದ್ದರೆ, ನಮಗೆ ಹೂವಿನ ಪ್ಲಾಂಟ್ಸನ್ನು ಯಾವ ರೀತಿ ಗ್ರೋ ಮಾಡಬೇಕು, ಹೇಗೆ ಫರ್ಟಿಲೈಸರ್ ಮಾಡಬೇಕು, ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಬಟ್ ನಮ್ಗೆ ಗಾರ್ಡನಿಂಗ್ ತುಂಬ ಇಷ್ಟ ಅನ್ನೋದಾದರೆ ನಾನಿವತ್ತು ಕೆಲವೊಂದು ಗಿಡಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಈ ಗಿಡಗಳು ನಮ್ಮ ಮನೆಗೆ ಹಾಗೂ ನಮ್ಮ ಗಾರ್ಡನ್ನಲ್ಲಿ ಗ್ರೀನ್ ಲುಕ್ಕನ್ನು ಕೊಡೋದ್ರ ಜೊತೆಗೆ, ಎಲಿಗೆಂಟ್ ಲುಕ್ ಕೊಡೋ ಜೊತೆಗೆ ನಮಗೆ ಒಂದು ಹೊಸ ಅನುಭವವನ್ನು ಕೊಡುತ್ತೆ. ಇವುಗಳನ್ನು ನೀವು ಜಾಸ್ತಿ ಕೇರ್ ಮಾಡಬೇಕಂತನೂ ಇಲ್ಲ, ಜೊತೆಗೆ ಇವುಗಳಿಗೆ ಮೇಲಿನ ಮೇಲೆ ಫರ್ಟಿಲೈಸರ್ ಮಾಡಬೇಕನ್ನೋ ಟೆನ್ಷನ್ ಕೂಡ ಇಲ್ಲ. ಇನ್ನೊಂದೇನು ಅಂತಂದರೆ ಇವುಗಳಲ್ಲಿ ಹೂ ಬರಲ್ಲ, ಬಟ್ ಹೂವಿಗಿಂತ ಈ ಗಿಡಗಳು ಕಡಿಮೆ ಏನಲ್ಲ. ಹಾಗಾದರೆ ಬನ್ನಿ, ಆ ಗಿಡಗಳು ಯಾವುದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳ್ಕೊಳ್ಳೋಣ. ಗಾರ್ಡನಿಂಗ್ ನೀವು ಇವಾಗ beginners ಆಗಿದ್ದರೆ ನೀವು ಈ ಗಿಡಗಳನ್ನು ಕೂಡ ನಿಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡೋದ್ರಿಂದ ನಿಮಗೆ ಇದರಿಂದ ತುಂಬ ಕಲಿಯೋದಕ್ಕೂ ಕೂಡ ಸಿಗುತ್ತೆ. ಹಾಗಾದರೆ ಯಾವ ಗಿಡಗಳು ಅಂತಂದರೆ ಫಸ್ಟ್ ಬಂದಿದ್ದು Singonium. ಇದರಲ್ಲಿ ನನ್ನ ಹತ್ರ 3 ವೆರೈಟೀಸ್ ಇದೆ. ಈ ಗಿಡವನ್ನು ನೀವು ನೋಡ್ತಾ ಇರ್ಬೋದು. ಇದನ್ನು ನೀವು ಒಂದು ಸರ್ತಿ ತಂದರೆ ನರ್ಸರಿಯಿಂದ ಇದರಲ್ಲಿ ಈ ರೀತಿ ಪಪ್ಸ್ ಹುಟ್ಟುತ್ತಾನೆ ಇರುತ್ತೆ. ಕೆಳಗಡೆಯಿಂದ ಈ ರೀತಿ ರೂಟ್ಸ್ ಜೊತೆನೇ ಇವುಗಳು ಗಿಡಗಳು ರೆಡಿ ಆಗ್ತಾ ಇರುತ್ತೆ. ಇದನ್ನು ನೀವು ಸೆಪ್ರೇಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದು diffenbachia ಅಂತ. ಇದರ ಒಂದು ಚಿಕ್ಕ ಸ್ಟೆಮ್ ಸಿಕ್ಕರೂ ಕೂಡ ನೀವು ಇದನ್ನು ತುಂಬ ಈಸಿಯಾಗಿ ಪ್ರೊಪಗೇಟ್ ಮಾಡ್ಕೊಳ್ಬೋದು. ನನ್ನ ಹಿಂದಿನ ವೀಡಿಯೋನಲ್ಲಿ ನಾನು ನಿಮಗೆ ಲೋ ಮೇಂಟೆನೆನ್ಸ್ ಪ್ಲಾಂಟ್ ಜೊತೆಗೆ ಫ್ರೀ ಆಫ್ ಕಾಸ್ಟ್ ಪ್ಲಾಂಟ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲೂ ಕೂಡ ನೋಡ್ಬೋದು, ಇದು ಎಷ್ಟು ಚಿಕ್ಕ ಕಟಿಂಗ್ ನಾನು ನೆಟ್ಟಿದ್ದೆ, ಅದರಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಎಲೆಗಳಿತ್ತು. ಇವಾಗ ಎಷ್ಟು ಚೆನ್ನಾಗಿದು ಗ್ರೋ ಆಗಿದೆ. ಇದು ಕೂಡ ತುಂಬ ಈಸಿಯಾಗಿ ಗ್ರೋ ಆಗುವಂಥದ್ದು. ನೆಕ್ಸ್ಟ್ ಬಂದು Wandering Jew. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ನನ್ನ ಹತ್ರ ಇದರಲ್ಲಿ 2 ಪ್ಲಾಂಟ್ಸ್ ಮಾತ್ರ ಇದೆ, 2-3 ವೆರೈಟೀಸ್ ಇದೆ ಇದರಲ್ಲಿ. ಇದು ಒಂಥರ ಪರ್ಪಲ್ ಕಲರಲ್ಲಿರೋ ಎಲೆಗಳನ್ನು ಪಡ್ಕೊಂಡಿರೋದ್ರಿಂದ ನಮ್ಮ ಗಾರ್ಡನ್ನಲ್ಲಿ ತುಂಬ ಒಳ್ಳೆ ಒಂದು ಲುಕ್ ಕ್ರಿಯೇಟ್ ಮಾಡುತ್ತೆ. ಚಿಕ್ಕ ಎಲೆಗಳಿದ್ದರೂ ಇರೋದ್ರ ಜೊತೆಗೆ ಇದನ್ನು ಇಂಚ್ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಇದರ 1 ಇಂಚ್ ಕಟಿಂಗ್ ನಿಮಗೆ ಎಲ್ಲಾದರೂ ಸಿಕ್ಕರೂ ಕೂಡ ಇದನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ಜಸ್ಟ್ ಒಂದು ಪಾಟಲ್ಲಿ ಇದನ್ನು ಎಸೆದ್ರೂ ಕೂಡ ಅದು ಈ ರೀತಿ ತುಂಬ ವೈಡಾಗಿ ಹರಡ್ತಾ ಹೋಗುತ್ತೆ. ನಾನು ಹಿಂದಿನ ವೀಡಿಯೋನಲ್ಲಿ ಈ ಗಿಡವನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇದು ಕೂಡ ನಮ್ಮ ಗಾರ್ಡನ್ಗೆ ಒಂದು ಒಳ್ಳೆಯ ಲುಕ್ಕನ್ನು ಕ್ರಿಯೇಟ್ ಮಾಡೋದ್ರ ಜೊತೆಗೆ ನಮಗೆ ಯಾವುದೇ ರೀತಿ ಕೇರ್ ಮಾಡಬೇಕು, ಇದಕ್ಕೆ ಫರ್ಟಿಲೈಸರ್ ಮಾಡಬೇಕು ಅನ್ನೋ ಭಯ ಕೂಡ ಇರಲ್ಲ. ನೆಕ್ಸ್ಟ್ ಬಂದು Singonium. ಇದು ಇನ್ನೊಂದು ಆವಾಗಲೇ ತೋರಿಸಿದ್ನಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಎಲೆಗಳಿರುತ್ತೆ ಇರುವಂಥ ಪ್ಲಾಂಟ್. ಇದು ಕೂಡ ನಾನು ಫ್ರೀಯಾಗಿ ತಂದಿರುವಂಥದ್ದು, ನನ್ನ ಸಿಸ್ಟರ್ ಮನೆಯಲ್ಲಿ ನಾನು ತೊಗೊಂಡು ಬಂದಿರುವಂಥದ್ದು. ನೋಡಿ, ಆವಾಗ ನಾನಿದನ್ನು ಗ್ರೋ ಬ್ಯಾಗ್ನಲ್ಲಿ ನೆಟ್ಟಿದ್ದೆ. ನಾನಿದನ್ನು ಮೊನ್ನೆ ತಾನೇ ರಿಪೋರ್ಟ್ ಮಾಡಿದೆ. ನೋಡಿ, ಇದರಲ್ಲಿ ಏರಿಯಲ್ ರೂಟ್ಸ್ ಕೂಡ ಬರ್ತಾ ಇದೆ. ಒಂದು ರೀತಿ ಮನಿ ಪ್ಲಾಂಟ್ಸಿಗೆ ಯಾವ ರೀತಿ ಏರಿಯಲ್ ರೂಟ್ಸ್ ಬರುತ್ತಲ್ಲ, ಅದೇ ರೀತಿ ಇದಕ್ಕೆ ಕೆಳಗಡೆಯಿಂದ ರೂಟ್ಸ್ ಬರುತ್ತೆ. ಅಲ್ಲಿಂದನೇ ನಾವು ಪ್ಲಾಂಟ್ಸನ್ನು ಸೆಪ್ರೇಟ್ ಮಾಡ್ಕೊಳ್ಬೋದು.
ಈ ಎಲೆ ದೊಡ್ಡ ಆಕಾರದಾಗಿರ್ಬೋದು, ಎಲೆಗಳ ರೀತಿ ಏನು ಗಿಡಗಳಿರುತ್ತಲ್ಲ Indoor plants ಇವುಗಳನ್ನು ನೀವು ನೀರನ್ನು ಸ್ಪ್ರೇ ಮಾಡಿ ಎಲೆಗಳನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಇದರಲ್ಲಿ ತುಂಬ ಚೆನ್ನಾಗಿ ಎಲೆಗಳು ಶೈನಿಯಾಗಿರುತ್ತೆ, ನೋಡೋದಕ್ಕೂ ಸುಂದರವಾಗಿ ಕಾಣಿಸುತ್ತೆ. ಜೊತೆಗೆ ಇವು ಏರ್ ಪ್ಯೂರಿಫೈ ಮಾಡೋದ್ರಿಂದ ನಮ್ಮ ಮನೆಯ ವಾತಾವರಣವನ್ನು ಕೂಡ ಇದು ಶುದ್ಧ ಮಾಡುತ್ತೆ. ನೆಕ್ಸ್ಟ್ ಬಂದು
Oxalis ಅಂತ ಬಲ್ಬಸ್.
ಬಸ್ ಪ್ಲಾಂಟ್ ಆಗಿರೋದ್ರಿಂದ ಇದರಲ್ಲಿ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಗಡ್ಡೆಗಿಂತ ಸ್ವಲ್ಪ ದೊಡ್ಡ, ಅಂದರೆ ಒಂದು ಎಸಳು ಏನಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದು ಗಡ್ಡೆ ಇರುತ್ತೆ. ಇದನ್ನು ನೀವು ಒಂದು ಗಡ್ಡೆ ನೆಟ್ಟರು ಸಾಕು, ತುಂಬ ಬೇಗ ಇದು ಹರಡ್ತಾ ಹೋಗುತ್ತೆ. ಬಟ್ ಇದಕ್ಕೇನು ಅಂತಂದರೆ ಇದ್ರ ಮೇಲೆ ಡೈರೆಕ್ಟ್ ಬಿಸಿಲು ಬೀಳೋ ಹಾಗಿಲ್ಲ. ಇದನ್ನು ನೀವು ಬ್ರೈಟ್ ಲೈಟ್ ಬರೋ ಕಡೆ ಇಟ್ಟೋದ್ರಿಂದ ನಿಮ್ಮ ಮನೆಗಾಗಿರ್ಬೋದು ಅಥವಾ ಗಾರ್ಡನ್ಗಾಗಿರ್ಬೋದು ತುಂಬ ಸುಂದರವಾದಂಥ ಒಂದು ಲುಕ್ಕನ್ನು ಕ್ರಿಯೇಟ್ ಮಾಡುತ್ತೆ. ಇದರಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಫ್ಲವರ್ಸ್ ಬರುತ್ತೆ. ಈ ಫ್ಲವರ್ಸನ್ನು ನೀವು ತೆಗೆದುಬಿಟ್ರೆ ತುಂಬ ಬೇಗ ಬಾಡೋಗುತ್ತೆ. ಬಟ್ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಗಾರ್ಡನ್ನಲ್ಲಿ ತುಂಬ ಸುಂದರವಾದ ಕಲರನ್ನು ಕೂಡ ಇದು ಆ್ಯಡ್ ಮಾಡುತ್ತೆ. ನೋಡಿ, ಇದರ ಫಾಲೇಜಸ್ ಎಷ್ಟು ಸುಂದರವಾಗಿದೆ. ನೆಕ್ಸ್ಟ್ ಬಂದು Rheo plant. ಇದು ಕೂಡ ಒಂದು ಪರ್ಪಲಿಶ್ ಕಲರ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಇದರ ಒಂದು ಚಿಕ್ಕ ನೀವು ಪ್ಲಾಂಟನ್ನು ತಂದು ನೆಟ್ಟರೂ ಕೂಡ ಇದು ಕೂಡ ತುಂಬ ಬೇಗ ಹರಡ್ತಾ ಹೋಗುತ್ತೆ. ನಿಮಗೆ ಸಾಕನ್ನುವಷ್ಟು ಗಿಡಗಳು ಇದರಿಂದ ರೆಡಿಯಾಗುತ್ತೆ. ನೋಡಿ, ಇದು ಆ ಗಿಡದ ಬೇರಿನ ಕೆಳಗಡೆಯಿಂದನೇ ಹೊಸ ಪ್ಲಾಂಟ್ ರೆಡಿ ಆಗ್ತಾ ಹೋಗುತ್ತೆ. ಈ Rheo plant ಇದು ನಿಮಗೆ ರೋಡ್ ಸೈಡಲ್ಲಿ ಫುಟ್ಪಾತ್ ಇರುತ್ತಲ್ಲ, ಅಲ್ಲೂ ಕೂಡ ತುಂಬ ಈಸಿಯಾಗಿ ನಿಮಗೆ ಇದರ ಕಟಿಂಗ್ ಸಿಗುತ್ತೆ. ಅದನ್ನು ಕೂಡ ನೀವು ತಂದು ನೆಡ್ಬೋದು. ಇದಕ್ಕೆ ನೀವು ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡಿ. ಇದರ ಚಿಕ್ಕ ಕಟಿಂಗ್ ಸಿಕ್ಕರೂ ಕೂಡ ನೀವು ಇದನ್ನು ತುಂಬ ಈಸಿಯಾಗಿ ಪ್ರೊಪೊಗೇಟ್ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಲೋ ಮೇಂಟೆನೆನ್ಸ್, ಅಂದರೆ ಜೀರೋ ಮೇಂಟೈನ್ ಅಂತಂದರೂ ಕೂಡ ತಪ್ಪಾಗಲ್ಲ. ನೆಕ್ಸ್ಟ್ ಬಂದು Purple heart. ಇದು ಕೂಡ ನಮ್ಮ ಮನೆಗೆ ಒಂದು ಸುಂದರವಾದಂಥ ಒಂದು ಲುಕ್ ಕ್ರಿಯೇಟ್ ಮಾಡೋದ್ರ ಜೊತೆಗೆ ಇದರ ಎಲೆ ಮೇಲೆ ಧೂಳು ಕೂಡಲಾರ್ದೆ, ಮಣ್ಣು ಕೂಡಲಾರ್ದೆ ನೀವು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದರೆ ಇದು ಕೂಡ ತುಂಬ ಬೇಗ ಮಲ್ಟಿಪ್ಲೈ ಆಗುತ್ತೆ. ಹ್ಯಾಂಗಿಂಗ್ ಬಾಸ್ಕೆಟ್ನಲ್ಲೂ ಕೂಡ ಇದನ್ನು ನೀವು ತುಂಬ ಚೆನ್ನಾಗಿ ಬೆಳೆಸ್ಕೊಳ್ಬೋದು. ನೋಡಿ, ಈ ರೀತಿ ಚಿಕ್ಕ ಒಂದು ಕಡ್ಡಿ ಸಿಕ್ಕರೂ ಕೂಡ ನೀವು ಇದನ್ನು ನೆಟ್ಟರೂ ಕೂಡ ಅದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಾನು ಕೂಡ ಇದನ್ನು ರೋಡ್ ಸೈಡ್ನಿಂದಾನೇ ಕಟಿಂಗನ್ನು ತೊಗೊಂಡು ಬಂದು ನೆಟ್ಟಿದ್ದೆ. ಇದು ಕೂಡ ಒಂದು ಚಿಕ್ಕ ಕೋಲ್ಡ್ ಡ್ರಿಂಕ್ ಬಾಟಲ್, ಸಾರಿ ನೀರಿನ ಬಾಟಲ್ನಲ್ಲಿ ನಾನು ಇದನ್ನು ಗ್ರೋ ಮಾಡಿದ್ದೆ. ಇವಾಗ ತಾನೇ ನಾನು ಇದನ್ನು ಇದು ಚೆನ್ನಾಗಿ ಗ್ರೋ ಆದ ನಂತರ ಇದನ್ನು ಈ ರೀತಿ ಕ್ರೀಮ್ ಕಲರ್ ಪಾಟ್ನಲ್ಲಿ ನಾನು ಇದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀನಿ. ಇದು ಕೂಡ ತುಂಬ ಒಂದು ಸುಂದರವಾದಂತಹ ಗಿಡ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ಚಿಕ್ಕ ಚಿಕ್ಕ ಫ್ಲವರ್ಸ್ ಬರುತ್ತೆ. ನೆಕ್ಸ್ಟ್ ಬಂದು China money plant, dollar plant, pennywort ಅಂತ ಕೂಡ ಕರೀತಾರೆ. ಇದರಲ್ಲೂ ಕೂಡ ಈ ರೀತಿ ಚಿಕ್ಕ ಚಿಕ್ಕ ಫ್ಲವರ್ಸ್ ಬರೋದ್ರ ಜೊತೆಗೆ ಇದರ ಎಲೆಗಳು ಡಾರ್ಕ್ ಗ್ರೀನ್ ಕಲರಲ್ಲಿದ್ದು ಇದು ಒಂದು ರೀತಿ ಕಮಲ ಹೂವಿನ ಏನು ಎಲೆಗಳಿರುತ್ತಲ್ಲ ಆ ರೀತಿ ರೌಂಡ್ ಶೇಪಲ್ಲಿ ಇರೋದ್ರ ಜೊತೆಗೆ ಇದನ್ನು ನೀವು ಮಣ್ಣಿನಲ್ಲೂ ಬೆಳೆಸ್ಬೋದು. ಜೊತೆಗೆ ಕಮಲ್ ಹೂವನ್ನು ಅಥವಾ ಲೋಟಸ್ ಪ್ಲಾಂಟನ್ನು ನಾವು ಯಾವ ರೀತಿ ಗ್ರೋ ಮಾಡ್ತೀವಿ ನೀರು ಹಾಗೂ ಮಣ್ಣಿನಲ್ಲಿ, ಆ ರೀತಿ ಕೂಡ ನೀವು ಇದನ್ನು ಬೆಳೆಸ್ಬೋದು. ಇದಕ್ಕೆ ನೀರು ಸ್ವಲ್ಪನೂ ಕಮ್ಮಿ ಆಗಬಾರ್ದು. ಇದಕ್ಕೆ ನೀವು ನೀರು ಜಾಸ್ತಿ ಹಾಕಿದ್ರೆ ಓಕೆ, ಬಟ್ ನೀರು ಮಾತ್ರ ಖಂಡಿತವಾಗ್ಲೂ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. ಈ ಗಿಡ ನಿಮ್ಮ ಹತ್ತಿರ ಇದ್ದರೆ ಇದು ಕೂಡ ನಿಮಗೆ ಒಂದು ಎಲೆ ಜೊತೆಗೆ ಒಂದು ಏರಿಯಲ್ ರೂಟ್ ಇರುವಂಥ ಒಂದು ಚಿಕ್ಕ ಪ್ಲಾಂಟ್ ಸಿಕ್ಕರೂ ಕೂಡ ತುಂಬ ಬೇಗ ಇದು ಗ್ರೋ ಆಗುತ್ತೆ. ಮತ್ತೊಂದು ಏನು ಗೊತ್ತಾ, ಈ ಗಿಡದಲ್ಲಿ ನೀವು ನೀರು ಎಷ್ಟು ಜಾಸ್ತಿ ಯೂಸ್ ಮಾಡ್ತೀರಿ, ಎಷ್ಟು ನೀರು ಚೆನ್ನಾಗಿ ಈ ಗಿಡಕ್ಕೆ ನೀರು ಕೊಡ್ತೀರಾ ಅಷ್ಟು ಚೆನ್ನಾಗಿ ಇದು ಬೆಳೀತಾ ಹೋಗುತ್ತೆ. ನೀವು ಯಾವ ಪಾಟ್ ಕೊಟ್ಟರೂ ಕೂಡ ಆ ಪಾಟನ್ನು ಇದು ತುಂಬ ಚೆನ್ನಾಗಿ ಕವರ್ ಮಾಡುತ್ತೆ. ನೀವು ಇದನ್ನು ಒಂದು ರೀತಿ ಕಮಲದ ಹೂವನ್ನು ಗಿಡವನ್ನು ಯಾವ ರೀತಿ ಬೆಳೆಸ್ತೀವಿ ಆ ರೀತಿ ಟಬ್ನಲ್ಲೂ ಕೂಡ ನೀವು ಇದನ್ನು ತುಂಬ ಈಸಿಯಾಗಿ ಬೆಳೆಸ್ಕೊಳ್ಬೋದು. ನೋಡಿ, ಈ ರೀತಿ ಇದರ ಚಿಕ್ಕ ಸ್ಟೆಮ್ ತಂದು ಕೂಡ ನೀವು ಈ diffenbachia ಗಿಡ ಏನಿದೆಯಲ್ಲ ಇದನ್ನು ನೀವು ಬೆಳೆಸ್ಕೊಳ್ಬೋದು. ಆದರೆ ಇದರ ಎಲೆಗಳನ್ನು ಸಾಧ್ಯವಾದಷ್ಟು ನೀವು ಚೆನ್ನಾಗಿ ನೀರಿನಿಂದ ಕ್ಲೀನಾಗಿ ಒಂದು ಬಟ್ಟೆಯನ್ನು, ಕಾಟನ್ ಬಟ್ಟೆಯನ್ನು ತಗೊಂಡು ವೈಪಪ್ ಮಾಡಿ ಇದನ್ನು ನೀವು ಕ್ಲೀನಾಗಿ ಇಟ್ಕೊಂಡ್ರೆ ಇದರಷ್ಟು ಸುಂದರವಾದಂಥ ಗಿಡ ಇನ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ನೋಡಿ, ಇದರ ಮೇಲೆ ಎಷ್ಟು ಸುಂದರವಾದ ಡಾಟ್ಸ್ ಇದೆ, ಎಲೆಯ ಸ್ಟ್ರಕ್ಚರ್ ಕೂಡ ಎಷ್ಟು ಚೆನ್ನಾಗಿದೆ. ಈ ಎಲೆಗಳು ನಮ್ಮ ಗಾರ್ಡನ್ಗೆ ಒಂದು ಒಳ್ಳೆಯ ನೋಟವನ್ನು ಕೊಡೋದ್ರಲ್ಲಿ ಡೌಟೇ ಇಲ್ಲ. ಇದು ತುಂಬ ಎತ್ತರಕ್ಕೆ ಗಿಡ ಬೆಳೀತಾ ಹೋಗುತ್ತೆ. ನೋಡಿ, ಈ ರೀತಿ ಒಂದು ಚಿಕ್ಕದಾದ ಸ್ಟೆಮ್ ಕೂಡ ನೀವು ತಂದು ಬೆಳೆಸ್ಕೊಳ್ಬೋದು. ಈ ಪ್ಲಾಂಟ್ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಸರ್ವೇ ಸಾಮಾನ್ಯ ಎಲ್ಲರೂ ತಮ್ಮ ಗಾರ್ಡನ್ನಲ್ಲಿ ಅಥವಾ ತಮ್ಮ ಮನೆಯಲ್ಲಿ ಇದನ್ನು ಬೆಳೆಸೇ ಬೆಳೆಸಿರ್ತಾರೆ. ಇದು Spider plant. ಇದು ಜೇಡದ ಕಾಲಿನ ರೀತಿ ಇದರ ಎಲೆಗಳು ಇರೋದ್ರಿಂದ, ಆ ರೀತಿ ಇದು ಸ್ಪ್ರೆಡ್ ಆಗಿರೋದ್ರಿಂದ ಮೋಸ್ಟ್ಲಿ ಇದನ್ನು Spider plant ಅಂತ ಕೂಡ ಕರಿತಿರ್ಬೋದು. ಇದಕ್ಕೂ ಕೂಡ ನೀವು ವೆಲ್ ಡ್ರೈನ್ ಸಾಯಿಲ್ ಕೊಟ್ಟು ಒಂದು ಚಿಕ್ಕ ಪಾಟ್ನಲ್ಲಿ ನೆಟ್ಟರೂ ಕೂಡ ಅದರ ಸೆಂಟರ್ನಿಂದ ಕಡ್ಡಿ ರೀತಿ ಒಂದು ಸ್ಟೆಮ್ ಬಂದು ಅದರಿಂದ ತುಂಬ ಪಪ್ಸ್ ಇದರಲ್ಲಿ ಹುಟ್ಕೊಳ್ಳುತ್ತೆ. ಜೊತೆಗೆ ಇದು ಕೂಡ ಎಲ್ಲ indoor plant ರೀತಿಯೇ ನಮ್ಮ ವಾತಾವರಣದಲ್ಲಿರುವಂಥ ಪ್ರದೂಷಣೆಯನ್ನು ಕಡಿಮೆ ಮಾಡಿ ನಮ್ಮ ಸುತ್ತಲಿರುವಂಥ ಗಾಳಿಯನ್ನು ಇದು ಶುದ್ಧೀಕರಿಸೋದ್ರಿಂದ ಇದನ್ನು ಕೂಡ ನೀವು ಗಾರ್ಡನ್ನಲ್ಲಿ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ Zz plant. ಇದು ಕೂಡ ಒಂದು ಚಿಕ್ಕ ಮೆಚೂರ್ ಆಗಿರುವಂಥ ಒಂದು ಗಿಡದ ಕಟಿಂಗ್ ತಂದು ನೀವು ನೆಡ್ಬೋದು. ಜೊತೆಗೆ ಇದರ ಮೆಚೂರ್ ಆಗಿರುವಂಥ ಗಿಡದ ಎಲೆಯನ್ನು ತಂದು ನೀವು ಸ್ಯಾಂಡ್ನಲ್ಲಿ ಜಸ್ಟ್ ಪೋಕ್ ಮಾಡಿದ್ರೂ ಕೂಡ ಇದು 2ರಿಂದ 3 ತಿಂಗಳಲ್ಲಿ ನಿಮಗೆ ತುಂಬ ಬೇಗ ಇದು ಕೆಳಗಡೆ ಒಂದು ಗಡ್ಡೆ ರೀತಿ ಬೆಳೆದು ಒಂದು ನ್ಯೂ ಪ್ಲಾಂಟನ್ನು ಇದು ರೆಡಿ ಮಾಡಿಕೊಡುತ್ತೆ. ಇದು ಕೂಡ ಒಂದು ಬೆಸ್ಟ್ indoor plant ಆಗಿರೋದ್ರ ಜೊತೆಗೆ ಇದು ಕೂಡ ಏರ್ ಪ್ಯೂರಿಫೈಯರ್ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಜಾಸ್ತಿ ಫರ್ಟಿಲೈಸರ್ ಬೇಕಾಗಲ್ಲ, ಜಾಸ್ತಿ ಕೇರ್ ಬೇಕಾಗಲ್ಲ. ಇದನ್ನು ನೀವು ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು ಚೆನ್ನಾಗಿದು ಬೆಳೆಯುತ್ತೆ. ನೀವು ಜಾಸ್ತಿ ಇದನ್ನು ಕೇರ್ ಮಾಡಿದ್ರೆ ಇದು ಚೆನ್ನಾಗಿ ಗ್ರೋ ಆಗಲ್ಲ. ಇದಕ್ಕೇನು ಮಾಡಬೇಕು ಅಂತಂದರೆ, ನೀವು ಗ್ರೋ ಚೆನ್ನಾಗಾಗಬೇಕು ಅಂತಂದರೆ ಇದನ್ನು ನೀವು ಕೇರ್ಲೆಸ್ ಮಾಡಬೇಕು. ನೆಕ್ಸ್ಟ್ ಬಂದು Snake plant ಅಥವಾ ಸೆನ್ಸಿವೇರಿಯಾ. ಇದಂತೂ ಒಂದು ರೀತಿ ಏನು ಹೇಳಬೇಕು ಅಂತಂದರೆ, ನೀವು ಸಾಕಪ್ಪ ಸಾಕು ಈ ಗಿಡ ಅನ್ನೋ ರೀತಿ ಇದು ಪ್ರೊಪಗೇಟ್ ಆಗ್ತಾ ಹೋಗುತ್ತೆ. ಚಿಕ್ಕ ಕಟಿಂಗ್ ತಂದು ನೀವು ವಿ ಶೇಪಲ್ಲಿ ಕಟ್ ಮಾಡಿ ನೀರಲ್ಲಿ ಇಟ್ಟರೂ ಬೆಳೆಯುತ್ತೆ, ಸಾಯಿಲಲ್ಲಿ ನೀವು ಹಾಕಿದ್ರೂ ಬೆಳೆಯುತ್ತೆ. ನೀವು ರೂಟ್ ಇರುವಂಥ ಒಂದು ಚಿಕ್ಕ ಗಿಡ ತಂದು ನೆಟ್ಟರೂ ಕೂಡ ಈ ರೀತಿ ಇದು ಪ್ರೊಪಗೇಟ್ ಆಗ್ತಾನೆ ಹೋಗುತ್ತೆ. ನೀವು ಎಷ್ಟು ಡಿವೈಡ್ ಮಾಡ್ತೀರ ಅಷ್ಟಿದು ಗ್ರೋ ಆಗುತ್ತೆ. ನೋಡಿ, ನನ್ನ ಹತ್ರ ಟೋಟಲ್ 3 ರೀತಿಯ Singonium ಗಿಡಗಳಿವೆ. ವೈಟ್ ಕಲರಲ್ಲಿ ಏನಿದೆಯಲ್ಲ ಇದು ಚಿಕ್ಕ ಎಲೆಗಳು, ಇದಕ್ಕಿಂತ ಸ್ವಲ್ಪ ದೊಡ್ಡದು ಇದು ಗ್ರೀನ್ ಕಲರಲ್ಲಿರುವಂಥ Singonium. ನೆಕ್ಸ್ಟ್ ಬಂದು ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಗಾತ್ರದಲ್ಲಿರುವಂಥ Singonium. ಲಾಸ್ಟಲ್ಲಿರುವಂಥದ್ದು Jade plant. ಇದನ್ನಂತೂ ಎಲ್ಲರೂ ಲಕ್ಕಿ ಪ್ಲಾಂಟ್ ಅಂತ ಕರೀತಾರೆ. ಇದಂತೂ ನಿಮಗೆ ಗಾರ್ಡನ್ನಲ್ಲಿ ಇರಲೇಬೇಕು. ಇದನ್ನು ನೀವು ಬೋನ್ಸಾಯಿ ಶೇಪ್ನಲ್ಲೂ ಕೂಡ ಯಾವ ರೀತಿ ಗ್ರೋ ಮಾಡ್ಬೋದು ಅನ್ನೋದನ್ನು ನಾನು ಇದರ ಬಗ್ಗೆ ಡೀಟೇಲ್ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡದೇ ಇರೋರು ದಯವಿಟ್ಟು ನೋಡಿ. ನೋಡಿ, ಈ ರೀತಿ ನೀವು ಕೂಡ beginners ಆಗಿದ್ದರೆ, ನಿಮ್ಮ ಹತ್ರ ಟೈಮ್ ಇಲ್ಲ ನಮಗೆ ಅದರ ಬಗ್ಗೆ ಕೇರ್ ಕೊಡೋದಕ್ಕೆ ಅನ್ನೋದಾದರೆ, ಈ ಎಲ್ಲ ಗಿಡಗಳನ್ನು ನೀವು ಗ್ರೋ ಮಾಡೋದ್ರಿಂದ ನೀವು ಗಾರ್ಡನಿಂಗ್ನಲ್ಲಿ ಎಕ್ಸ್ಪರ್ಟ್ ಆಗೋದ್ರ ಜೊತೆಗೆ ಬೇರೆ ಗಿಡಗಳನ್ನು ಯಾವ ರೀತಿ ಗ್ರೋ ಮಾಡಬೇಕು ಅನ್ನೋದು ನಿಮಗೆ ನಾಲೆಜ್ ಬರುತ್ತೆ. Indoor plants ಬಗ್ಗೆ ಹೇಳಬೇಕು ಅಂತಂದರೆ ಇನ್ನೂ ಸಾಕಷ್ಟು ಗಿಡಗಳಿವೆ. ಸದ್ಯಕ್ಕೆ ನಾನು ಇಷ್ಟೇ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಯಾವುದಾದ್ರೂ ಗಿಡದ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಗಾರ್ಡನಿಂಗನ್ನು ಲೋ ಕಾಸ್ಟಲ್ಲಿ, ಫ್ರೀ ಆಫ್ ಕಾಸ್ಟಲ್ಲಿ ಹಾಗೂ ಲೋ ಮೇಂಟೆನೆನ್ಸ್ನಲ್ಲಿ ಬೆಳೆಸಬೇಕು ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ಇದರಲ್ಲಿ ಒಂದು 4ರಿಂದ 5 ಗಿಡಗಳನ್ನು ಕೂಡ ನೀವು ಬೆಳೆಸಿ ಗಾರ್ಡನಿಂಗನ್ನು ಶುರು ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ವಿಡಿಯೋ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye, happy gardening.